ಜನ್ಮಸ್ಥಾನ ಆಗಬೇಕು ಅಂತಾದರೆ 76 ಯುದ್ಧಗಳಾಗಿತ್ತು. ಬಾಬರ್ನ ಕಾಲದಿಂದ ಹಿಡಿದು, ಅಕ್ಬರ್ನ ಕಾಲದಿಂದ ಹಿಡಿದು, ಔರಂಗಜೇಬನ ಕಾಲದಿಂದ ಹಿಡಿದು ಬ್ರಿಟಿಷರ ಕಾಲದವರೆಗೂ ಜನ್ಮಸ್ಥಾನ ಆಗಬೇಕು ಅಂತ ಹೋರಾಟ ಮಾಡಿದ್ದಾರೆ. ಕಡೆಗೆ ಸುಪ್ರೀಂ ಕೋರ್ಟ್ ಸತ್ಯ ಆಯ್ತಲ್ಲ, ನಾನು ಅದನ್ನೇ ಹೇಳುದು, ಸತ್ಯಕ್ಕೆ ಕೆಲವು ದಿನ ಸೋಲಾಗಬಹುದು, ಆದರೆ ಸತ್ಯ ಯಾವತ್ತೂ ಸಾಯುವುದಿಲ್ಲ ಅಂತ ಹೇಳಿದ್ದೆ. ಅದು ಇವತ್ತು ಹೇಗೆ ಶ್ರೀ ಜನ್ಮಸ್ಥಾನ ರಾಮಚಂದ್ರನ ಜನ್ಮಸ್ಥಾನಕ್ಕೆ ಆಗಿದೆ ಈ ಮಾತು, ಇವತ್ತು ಕೋಟಿ ಚೆನ್ನಯನ ಜನ್ಮಸ್ಥಾನ ಮೂಲಸ್ಥಾನ ಕೂಡ ಇದನ್ನೇ ಹೇಳ್ತಾ ಇದ್ದೇನೆ. ಕೋಟಿ ಚೆನ್ನಯನ ಚರಿತ್ರೆಯನ್ನು ನಾಶ ಮಾಡಲಿಕ್ಕೆ ಯಾರಿಗೂ ಆಗುವುದಿಲ್ಲ, ಯಾರಿಗೂ ಆಗುವುದಿಲ್ಲ. ಇದಕ್ಕೆ ನಿಮ್ಮ ಬೆಂಬಲ ಬೇಕು ನಮಗೆ. ಇದು ಈ ಚರಿತ್ರೆಯ, ತುಳುನಾಡಿನ ಚರಿತ್ರೆಯ ಜೀವಂತ ಒಂದು ಕತೆ. ಇದು ಕತೆ ಅಲ್ಲ, ಇದು ಇದು ನಿಜವಾದಂಥ ಘಟನೆ. ಇದು ಎಷ್ಟು ಜನ ಆರಾಧಿಸ್ತಾರೆ. ಕೋಟಿ ಚೆನ್ನಯ ಒಂದು ಜಾತಿಗೆ ಸೀಮಿತಗೊಳಿಸುವುದು ಅಕ್ಷಮ್ಯ ತಪ್ಪು. ಕೋಟಿ ಚೆನ್ನಯ ಇವತ್ತು ಇವರು ಬಂಟರು ಅಂತ ಹೇಳ್ತಾರಲ್ಲ, ಹರಿಕೃಷ್ಣ ಬಂಟ್ವಾಳ ಬಂಟರ್ನೊಟ್ಟಿಗೆ ಇದ್ದಾರಂತ ಅವರಿಗೆ ಉತ್ತರ ಕೊಡ್ತಾ ಇದ್ದಾರೆ ನಿಮ್ಮ ಮುಖಾಂತರ. ಇವತ್ತು ಧರ್ಮಕ್ಕೆ ಕೊಡ್ತಾ ಇದ್ದೀರಲ್ಲ, ಕೊಡ್ತಾ ಇದ್ದಾರಲ್ಲ, ಯಾರು ಕೊಡ್ತಾರೆ ಹೇಳಿ ನಿಮಗೆ? ಯಾರು ಕೊಡ್ತಾರೆ? ಬಂಟ್ರೆ ಕೊಟ್ಟದ್ದು ನನಗೆ, ನಮಗೆ ಬಂಟ್ರೆ ಕೊಟ್ಟದ್ದು. ನಮ್ಮವ್ರು 10 ಸೆನ್ಸ್ ಕೊಡಲ್ಲ.
ಈಗ ಜೀರ್ಣೋದ್ಧಾರ ಕೂಡ ಬಂಟ್ರು.
ಈಗ ಜೀರ್ಣೋದ್ಧಾರ ಆಗೋದು ಬಂಟ್ರದ್ದೇ, ಜನ್ಮಸ್ಥಾನ ಕೊಡೋದು ಬಂಟ್ರೆ. ಈಗ 8 ಎಕರೆ ಇದೆಯಲ್ಲ ಗದ್ದೆ, ಇವತ್ತಿಗೂ ಅದು ಇರೋದು ಬಂಟ್ರಲ್ಲಿ. ಅನಿಲಾಜ ಗದ್ದೆ ಇದೆಯಲ್ಲ, ಕೋಟಿ ಜನರು ಗದ್ದೆ ಉಳ್ಕೊಳ್ಳುವಂಥದ್ದು, ಮತ್ತೆ ಬುದ್ಧಿವಂತನ್ನು ಕೊಂದಂತ ಅನಿಲಾಜ ಗದ್ದೆ ಇದೆಯಲ್ಲ, ಬಾಕಿ ಮಾರು ಗದ್ದೆ ಇದೆಯಲ್ಲ, ಅದು ಬಂಟ್ರದ್ದೇ, ಮನೋಜ್ ಕುಮಾರ್ರದ್ದು. ಎಣ್ಮೂರಿಗೆ ಹೋಗಿ ಸತ್ತಂತ ಅವರು ಅವರ ಇದಂತ ಕೊಂದಂತ ಎಣ್ಮೂರಿನಲ್ಲಿ ಯಾರ ಕೈಯಲ್ಲಿದೆ? ಅದು ಬಂಟ್ರಲ್ಲೇ ಕೈಯಲ್ಲಿ. ಇದಕ್ಕೇನು ಅರ್ಥ ಇದೆ? 280 ಗರಡಿಯಲ್ಲಿ ಬಿಲ್ಲವರ ಕೈಯಲ್ಲಿರೋದು 10 ಗರಡಿಗಳು, ಬಾಕಿಯೆಲ್ಲ ಜೈನರದ್ದು, ಬಂಟರದ್ದು, ಕೊಂಕಣರದ್ದು, ಬ್ರಾಹ್ಮಣರು, ಸಪಲ್ಯರದ್ದು, ದೇವಾಡಿಗರ ಕೈಯಲ್ಲಿದೆ, ಎಲ್ಲರ ಕೈಯಲ್ಲಿ. ಇವರು ಜಾತಿ ವರ್ಗ ಇಲ್ಲದೆ ಅವರು ಆರಾಧನಾ ಶಕ್ತಿಗಳು ಅವರು. ನಾವು ಮಾತಾಡೋದು ದೇವಿ ಬೈದಿದೆ ಮೂಲಸ್ಥಾನ, ಒರಿಜಿನಲ್ ಮೂಲಸ್ಥಾನ ಬೆಳಗಬೇಕು, ಒರಿಜಿನಲ್ ಜನ್ಮಸ್ಥಾನ ಬೆಳಗಬೇಕು. ಇದು ಎರಡು ಬಿಟ್ಟರೆ ಬೇರೆ ಯಾವ ಪ್ರಶ್ನೆ ಇಲ್ಲ ನಮಗೆ. ಅವ್ರು ಏನು ಮಾಡಿದ್ರೆ ನಮಗೇನು ಗೆಜ್ಜೆಗಿರಿ ಅವರು? ಅದು ಈಗ ಇದೇ ಪ್ರಶ್ನೆ ನಾನು ಕೇಳೋದು ನಿಮಗೆ. ಸತ್ಯ ಇಲ್ಲ, ನಿಮ್ಮನ್ನು ಕೋಟಿ ಚೆನ್ನಯರು ಇದು ಹೇಳಿಸ್ತಾ ಇದ್ದಾರೆ. ಇದು ಕೋಟಿ ಚೆನ್ನಯರೇ ನಿಮ್ಮನ್ನು ಬಾಯಿಂದ ಹೇಳ್ತಾ ಇರೋದು, ಯಾಕೆ ಹೇಳಿ ಅಂತ ಹೇಳಯ್ಯ ಸತ್ಯ. ಗೆಜ್ಜೆಗಿರಿ ನಂದನ ಬಿತ್ತಿಲು ಅನ್ನುವಂತಹ ಹೆಸರು ಕೋಟಿ ಚೆನ್ನಯರ ಯಾವುದೇ ಪುಸ್ತಕದಲ್ಲಿ ಇಲ್ಲ. ಈ ನೋಡಿ, ಇದು 2002ರಲ್ಲಿ ಕೋಟಿ ಚೆನ್ನಯ್ಯ ಪಾರ್ದನ ಸಂಪುಟ ಅಂತ. ಇದರಲ್ಲಿ ಅಲ್ಲಿ ಆದ್ರೂ ಗೆಜ್ಜನಗಿರಿ ಉಂಟ ಕೇಳಿ? ಇಲ್ಲ. ಆ ಪಟ ಉಂಡೆನ್ನ ನೋಡಿ, ಎಲ್ಲಿ ಎಲ್ಲಿ ಪ್ರಾರಂಭ ಆಗಿದೆ ತಿರುವಿಕೆ ಹೆಸರು.
ನೋಡಿ, ಇದು ಸರಿ, ಅದಕ್ಕೆ ದೊಡ್ಡದು ಮಾಡಿದ್ದು ನಾನು. ನನ್ನ ವಾಟ್ಸಪ್ನಲ್ಲಿ ನಾವು ಅಲ್ಲಿ ಫೋಟೋ ತೆಗೆದಿದ್ದೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ ನೋಡಿ. ಕೋಟಿ ಶ್ರೀ ಕ್ಷೇತ್ರ ಗೆಜ್ಜೆಗಿರಿ ನಂದನ ಬಿತ್ತಿಲು ಆದಿದೈವ ಧೂಮಾವತಿ ಸಾಯನ ವೈದ್ಯ ದೇಯಿ ಬೈದ್ಯ ಮೂಲಸ್ಥಾನ ಅಂತ ಹೇಳ್ತಾರೆ. ಸಾಯನ ವೈದ್ಯ ಮೂಲಸ್ಥಾನ ಆಗಿರ್ಬೋದು, ಅದಕ್ಕೆ ನಮ್ಮ ಯೋಚನೆ ಇಲ್ಲ. ಕೋಟಿ ಚೆನ್ನಯ್ಯ ಜನ್ಮಸ್ಥಾನ PADUMALE ಹಾಕಿದ್ರು ಫಸ್ಟ್, ಇದು ಫಸ್ಟ್ ಹಾಕಿದ್ದು ಕೋಟಿ ಚೆನ್ನಯ್ಯ ಜನ್ಮಸ್ಥಾನ. ಅದು ಜನ್ಮಸ್ಥಾನವಾ? ಸ್ವಲ್ಪ ಸಮಯ ಆಯಿತು, ಒಬ್ಬ ಬುದ್ಧಿವಂತ ಪತ್ರಕರ್ತ ಇದ್ದ ಅವರೊಟ್ಟಿಗೆ, ಗೆಜ್ಜನಗಿರಿಯಲ್ಲಿ ಒಬ್ಬ ಬುದ್ಧಿವಂತ ಪತ್ರಕರ್ತ ಇದ್ದಾನೆ. ಅದರಲ್ಲಿ ಆತ ಏನು ಮಾಡಿದ ಅಂತ ಹೇಳಿದ್ರೆ, ಆ ಪತ್ರಕರ್ತ, ಇದು ಹರಿಕೃಷ್ಣರಿಗೆ ಗೊತ್ತಾದರೆ ಕಷ್ಟ ಆಗುತ್ತೆ, ಅವರು ಇನ್ನೇನಾದರೂ ಅದಕ್ಕೆ PADUMALE ಬೇಡ, ಅದನ್ನು ತೆಗೆದು ಕೋಟಿ ಚೆನ್ನಯ್ಯ ಅಂತ ಮತ್ತೆ ಬೋರ್ಡ್ ಹಾಕಿದ ಪುನಃ. ನೋಡಿ, ಕೋಟಿ ಚೆನ್ನಯ್ಯ ಮೂಲಸ್ಥಾನ ಅಂತ ಹಾಕಿದ, ಹಾಕಿಸಿದ, PADUMALE ಅಂತ ಹಾಕಿದ. ಆಯ್ತಲ್ಲ, ಇದು ಗೆಜ್ಜೆಗಿರಿ ಹಾಕ್ಬೇಕು, PADUMALE ಯಾಕೆ ಹಾಕಿದ? ಈಗ PADUMALE ತೆಗೆದಿದ್ದಾರೆ, ಈಗ ಪುತ್ತೂರು ಅಂತ ಮಾತ್ರ ಹಾಕಿದ್ದಾರೆ. ಏನು, ಈಗ PADUMALE ತೆಗೆದು ಪುತ್ತೂರು ಅಂತ ಹಾಕಿದ್ದಾರೆ. ನೀವು ನೋಡಿ, ಅವರ ಗೆಜ್ಜೆಗಿರಿಗೆ ಯಾರಿಗೆ ಸನ್ಮಾನ ಮಾಡಿದರೆ ಅರ್ಧ ಬರ್ತದೆ ಅದರಲ್ಲಿ, ಅವರ ಹಾಕಿ ಹೋಗ್ತಾರೆ. ನಾನು ಕೇಳ್ತಾ ಇದ್ದೇನೆ, ನೀವು ಒಬ್ಬ ರಾಜಕಾರಣಿ, ಏನಾದರೂ ಸ್ವಲ್ಪ ಲಂಚ ತಗೊಂಡ್ರೆ ಪೇಪರ್ನಲ್ಲಿ ಹಾಕ್ತೀರಾ? ಒಬ್ಬ ಮಂತ್ರಿಗೆ ಮಾಡಿದ್ರೆ ನೀವು ಹಾಕ್ತೀರಾ? ಇದೊಂದು ಎಷ್ಟು ದೊಡ್ಡ ಹಗರಣ ಗೊತ್ತಿದೆಯಾ? ನಾನು ಹೇಳಬಾರ್ದಿತ್ತು, ನಾನು ಇಷ್ಟವರೆಗೆ ಬಾಯಿ ಬಿಟ್ಟಿಲ್ಲ. ನನ್ನ ಬಗ್ಗೆ ಅವರು ಈ ರೀತಿ ಮಾಡಿದರೆ, ಖಂಡನೆ ಮಾಡಿದರೆ, ನಾನು ಏನು ಮಾಡಿಲ್ಲ, ಅವರು ಸುದ್ದಿ ತೆಗಿಲ್ಲ. ಅದಕ್ಕೆ ಸುದ್ದಿ ತೆಗಿಸಬೇಕಂತ ಪತ್ರಕರ್ತರು ಕೇಳಿದ್ದು, ನಾನಲ್ಲ. ಅದು ಯಾಕೆ ಅಂತ ಅದು ಕೋಟಿ ಚೆನ್ನಯರು ಹೇಳಿಸುವುದು ಈಗ ಸತ್ಯ ಅಂದರೆ ಕೋಟಿ ಚೆನ್ನಯರಿಗೆ ಆಗಿದೆ. ಈಗ ಗೊಂದಲ ನನ್ನಲ್ಲಿ ನಮ್ಮಲ್ಲಿಲ್ಲ, ಅವರಲ್ಲಿ ಬಹಳಷ್ಟು ಗೊಂದಲ ಆಗಿದೆ. ಇನ್ನು ಯಾವಾಗ ರಕ್ತಪಾತ ಆಗುತ್ತೆ ನನಗೆ ಗೊತ್ತಿಲ್ಲ. ಫಸ್ಟಿಗೆ ಇನ್ಸಿಡೆಂಟ್ ಏನಾಯಿತು ಗೊತ್ತಾ? ಅದರ ಅಧ್ಯಕ್ಷರಾಗಿದ್ದವರು ಕಂಕನಾಡಿ ಗರೋಡಿಯ ಚಿತ್ತರಂಜನ್. ಅವರು ಯಾಕೆ ರಾಜೀನಾಮೆ ಕೊಟ್ಟರು ಅಂತ ಕೇಳಿ ಪ್ರಶ್ನೆ ಕೇಳಿದವರ ಹತ್ರ, ಯಾಕೆ ರಾಜೀನಾಮೆ ಕೊಟ್ಟರು ಅವರಿಗೆ? ಅವರು ಸುರಿಗೆ ಹೋರಾಟ ಮಾಡಿದ್ರು, ಅವರು ಅವಳು ಭಾರಿ ಜೋರಿನಲ್ಲಿ ಹೋಯ್ತಿದ್ರು. ಅವರಿಗೆ ಗೊತ್ತಾಯಿತು, ಇದು ನಾಳೆ ನನಗೆ ಮುಖ ನೋಡುವುದು ಹೇಗೆ ಸಮಾಜದವ್ರದ್ದು, ಇದೆಲ್ಲ ಡೋಂಗಿ, ಇಲ್ಲಿ ಯಾವುದು ಸತ್ಯ ಅಲ್ಲ, ಅವ್ರಿಗೆ ಗೊತ್ತಾಗಿದೆ. ಅವರಿಗೆ ಅಲ್ಲಿಯೂ ಪ್ರಶ್ನೆ ಬಂತು, ಎಲ್ಲಿ? ಕಂಕನಾಡಿ ಗರಡಿಯಲ್ಲಿ. ಇದು ಹಾರಿಸಿ ನೋಡಿದರು, ಹೋಗಬೇಡ ಅಂತ ಹೇಳಿತ್ತು ಕೋಟಿ ಚೆನ್ನಯ್ಯ. ಚಿತ್ತರಂಜನ್ನು ರಾಜೀನಾಮೆ ಕೊಟ್ಟರು. ಹೇಳ್ತಾ ಇದ್ದೀನಿ ಸ್ವಾಮಿ, ಕೋಟಿ ಚೆನ್ನ ಇಷ್ಟು ನನಗೆ ಅಲ್ಲ, ನನಗೆ ಲೆಕ್ಕ ಇಲ್ಲ, ಇಲ್ಲ, ಆದರೆ 13 ಕೋಟಿ ಸಂಗ್ರಹ ಮಾಡಿದ್ದಾರೆ ಅಂತ ಸುದ್ದಿ ಅವರದ್ದು. ಎಷ್ಟು? 13 ಕೋಟಿ. ಒಂದು ತುಂಡು ಭೂಮಿ ಅವರ ಹೆಸರಿನಲ್ಲಿ ಇಲ್ಲ ಅಲ್ಲಿ, ಒಂದೇ ಒಂದು ತುಂಡು ಭೂಮಿ, ಒಂದು ಇಂಚು ತುಂಡಿಲ್ಲ. ಆ ಕಟ್ಟಿದಂತಹ ಇವರು ಕಟ್ಟಿದಾರಲ್ಲ, 13 ಕೋಟಿ ಖರ್ಚು ಮಾಡಿದಾರಂತ ಒಬ್ಬ ಇಂಜಿನಿಯರ್ನ ಕಳಿಸಿ ನೋಡಿ, ಇದು ನಿಜಕ್ಕೂ ತನಿಖೆ ಆಗಬೇಕು, ತನಿಖೆ ಆಗಬೇಕು. ಇದು ಸಾರ್ವಜನಿಕರ ದುಡ್ಡು, ಇದು ತನಿಖೆ ಆಗಬೇಕು ನನ್ನ ದೃಷ್ಟಿಯಲ್ಲಿ. ಅಲ್ಲಿ ಆ ಜಾಗ ಇರುವುದು ಶ್ರೀಧರ ಪೂಜಾರಿ ಅನ್ನುವ ಹೆಸರಿನಲ್ಲಿದೆ, ಅದಕ್ಕೆ ಕನ್ವರ್ಷನ್ ಆಗಿಲ್ಲ.
ಕಾಶ್ಮೀರ ಡಿಸೋಜ ನೋಡಿ, ಶ್ರೀಧರ ಪೂಜಾರಿ 1 ಎಕರೆ 85 ಸೆನ್ಸ್ ಒಂದು, 1 ಎಕರೆ ಅಲ್ಲ, 1 ಎಕರೆ ಒಂದು ಶ್ರೀಧರ ಪೂಜಾರಿ 1 ಎಕರೆ 75 ಸೆನ್ಸ್, ಒಟ್ಟಿಗೆ 3 ಎಕರೆ ಚಿಲ್ಲರೆ ಇದೆ. ಇದು ಶ್ರೀಧರ ಪೂಜಾರಿಯ ಹೆಸರಿನಲ್ಲಿದೆ. ಇಷ್ಟು ಖರ್ಚು ಮಾಡಿದಂತಹ ಇಷ್ಟು ಜನರ ಬಿಲ್ಲವರ, ಅದು ಬಿಲ್ಲವರದಂತ ಹೇಳ್ಕೊಂಡು ಬಿಲ್ಲವ ಸಮಾಜವನ್ನು ಹೇಗೆ ವಂಚನೆ ಮಾಡಿದ್ರು ನೋಡಿ. ಏನು ಹೇಳ್ತಾರೆ ಅದಕ್ಕೆ? 13 ಕೋಟಿ ಖರ್ಚು ಮಾಡ್ತೇನೆ ಅಂತ ಹೇಳ್ತಾರೆ. ಯಾರ ಜಾಗದಲ್ಲಿ? ಗೆಜ್ಜೆಗಿರಿ ನಂದನ ಬಿತ್ತಿನ ಹೆಸರಿನಲ್ಲಿ 1 ಸೆನ್ಸ್ ಜಾಗ ಇಲ್ಲ. ಇದು ಬಿಲ್ಲವ ಸಮುದಾಯಕ್ಕೆ ಮಾಡಿದ ಅನ್ಯಾಯ ಅಲ್ವಾ? ಶ್ರದ್ಧೆ, ಭಕ್ತಿ, ನಂಬಿಕೆ, ಪ್ರಾಮಾಣಿಕತೆಗೆ ಬಿಲ್ಲವ ಸಮುದಾಯ ಮೊದಲ ಸ್ಥಾನ ಇರ್ತದೆ. ಎಂಥ ಒಳ್ಳೆ ಒಂದು ನಂಬಿದವರಿಗೆ ಕೊರಳು ಕೊಡುವಂಥ ಜಾತಿ ಬಿಲ್ಲವರು, ನಂಬಿದವರಿಗೆ ಕೊರಳು ಕೊಡತಕ್ಕಂಥ ಇದು ಬಿಲ್ಲವರು. ಅಂತಹ ಬಿಲ್ಲವರನ್ನ ಈದ ಮೋಸದಿಂದ ಇವರು ಏನೇನೋ ಮಾಡಿ ಯಾವುದೋ ಕಾರಣ ಮೂಲಸ್ಥಾನ ಹಿಡ್ಕೊಂಡು, ಜನರಿಗೆ ಗೊತ್ತಿಲ್ಲ ಮೂಲಸ್ಥಾನ ಯಾರು ಅಧ್ಯಯನ ಮಾಡಿಲ್ಲ, ನೀವು ಬೇಕಾದ್ರೆ ಕೇಳಿ. ಎಷ್ಟೋ ಜನರಿಗೆ ಇದು ಓದಿದ್ದೇ ಗೊತ್ತಿಲ್ಲ, ಗೊತ್ತಿದ್ದವರಿಗೆ ಮಾತ್ರ ಗೊತ್ತಿರೋದು ಅದು ಅಲ್ಲ ಅಂತ. ಆದರೆ ಹೇಳಲಿಕ್ಕೆ ಧೈರ್ಯ ಇಲ್ಲ. ನಾನು ಕೇಳಿದ್ದೆ ಕೆಲವರ ಹತ್ರ, ಸರ್ ನಿಮಗೆಲ್ಲ ಗೊತ್ತಿದ್ದು ಯಾಕೆ ಸಂಬಂಧ ಏರಿಗ ಮಾಲ್ಪಟ್ಟು ಸ್ವಾಮಿ, ನಾನು ಹಾಕಲು ಪಿಟ್ಟಾಕಿರೋ ಅದನ್ನ ಹೆಂಗ್ಲೆ ತಡೆಯರಾಪಂಡ ಅಂದರೆ ರೌಡಿಸಮ್ ನಡೀತದೆ. ನೀವು ನೋಡಿ ಸಾಮಾಜಿಕ ಜಾಲದಲ್ಲಿ ನನಗೊಂದು ಬೈಯುವುದು ನೋಡಿ, ಬೈಯುವುದು ನೋಡಿ, ನೀವು ಎಂತೆಂತ ಬೈತಾ ಇದ್ದಾರೆ, ಅವರ ಮುಖ ನೋಡಿ ಎದುರಿನಲ್ಲಿ. ಅವನು ರಾತ್ರಿ ಬಾರ್ನಲ್ಲಿ ಕೂತ್ಕೊಳ್ಳೋದು, <laughs> ನಾವು ಕುಡಿಯೋದಿಲ್ಲ, ಬಾರ್ನಲ್ಲಿ ಕೂತು ಬೆಳಿಗ್ಗೆ ಆಗುವಾಗ ಬರೆಯೋದು ಅವನು. ಇಂಥವರೇ ಇರೋದು ಅದರಲ್ಲಿ. ಈಗ ನನಗೆ ಆಗುತ್ತೆ ಇತಿಹಾಸ, ಬೇಸರ ಮಾಡ್ಕೊಳ್ಬೇಡಿ. ಕೋಟಿ ಚೆನ್ನಯ್ಯರ ಹತ್ಯೆಗೆ ಸಂಚು ಹೂಡಿದವ ಯಾರು ಅಂತ ಕೇಳಿದರೆ ಪಂಜದ ದೇವಬಳ್ಳಾಲನ ಮಂತ್ರಿ ಆಗಿರ್ತಕ್ಕಂಥ ಚಂದುಗಿಡಿ. ನೀವು ಕತೆ ಓದಿ, ಕೇಮರ ಬಳ್ಳಾಲ, ಸಾರಿ, ಕೇಮರ ಬಳ್ಳಾಲ, ಕೇಮರ ಬಳ್ಳಾಲನ ಮಂತ್ರಿ ಆಗಿರ್ತಕ್ಕಂಥ ಚಂದುಗಿಡಿ. ಚಂದುಗಿಡಿ ಯಾವ ಜಾತಿವ ಗೊತ್ತಿದೆ ತಮಗೆ? ಪತ್ರಕರ್ತರ ಕೇಳ್ತಾ ಇದ್ದಾನೆ, ಚಂದುಗಿಡಿ ಯಾವ ಜಾತಿಗೆ ಸೇರಿದವನು? ಬಿಲ್ಲವ ಜಾತಿಗೆ ಸೇರಿದವನು. ಕೋಟಿ ಚೆನ್ನಯ್ಯರು PADUMALE ಬಿಟ್ಟು ಪಂಜ ಕಡೆ ಹೋದಾಗ ಪಡುಮಲೆಯಲ್ಲಿ ತನ್ನ ಸಾಯನ ವೈದ್ಯ ಮಾವ ಆಗುವ ದೇವಿ ವೈದ್ಯದನ್ನು ಸಾಕಿದಂತ ಹೇಳಿಕೊಂಡು ಅವರಿಗೆ ಮಾವ ಆಗಿದೆ. ಮಾವನ ಕಾಶಾ ತಂಗಿ ಕಾಂತನ ವೈದ್ಯ ಮೊದಲ ಹೆಂಡತಿ ದೇವಿ ಬೈದೇದಿಯ ಮಗಳು ಕಿನ್ನಿದಾರನ ಮನೆ ಪಂಜದಲ್ಲಿ ಇವತ್ತಿಗೂ ಇದೆ, ಎಡಮಂಗಲದಲ್ಲಿ ಇವತ್ತಿಗಿದೆ. ನೀವು ಹೋಗಿ ನೋಡ್ಬೋದು, ಇವತ್ತಿಗೂ ಆ ಮನೆ ಇದೆ. ಅದರಲ್ಲಿ ಫೋಟೋ ಇದೆಯಲ್ಲ ಕಿನ್ನಿದಾರಿದ್ದು, ತೋರಿಸಿ ಸುಮ್ಮನೆ ಅವರಿಗೆ, ತೋರಿಸಿ ತೆಗಿರಿ.
ಅಲ್ಲಿ ಕೋಟಿ ಚೆನ್ನಯರು ಪಂಜಕ್ಕೆ ಪ್ರವೇಶ ಮಾಡಿದಾಗ ಅವರನ್ನ ಕತ್ತಲೆ ಕೋಣೆಯಲ್ಲಿ ಇಟ್ಟವರೇ ಈ ಬಿಲ್ಲವಾಗಿರ್ತಕ್ಕಂಥ ಚಂದುಗಿಡಿ. ಅದನ್ನು ಹೇಳೋದು ಪದ್ಯದಲ್ಲಿ, ಕತ್ತಲೆ ಕತ್ತೆ ಕತ್ತಲೆ ಕೋನಿಡುವುಲ್ಲ ಬೊಲ್ಪು ಕೊಡ್ಲ ಓ ಬರ್ಮ ಅಂತ ಪಂಚ ಹೇಳಿದ್ರಲ್ಲ, ಎಂಗುಲು ಕತ್ತಲೆ ಕೋನಿಡುವುಲ್ಲ ಬೋ ಸಾದಿತೋ ಜಾವು ಓಲ್ಲ. ಯಾರು ಕೇಳಿ ಸ್ವಾಮಿ, ಈ ಕೋಟಿ ಚೆನ್ನಯರನ್ನ ಕತ್ತಲೆ ಹಾಕಿದ್ದು ಯಾರ? ಅವನು ಬಿಲ್ಲವ ಒಬ್ಬ ಚಂದುಗಿಡಿ. ಇವತ್ತು ಎಣ್ಮೂರಿನ ದೇವಬಳ್ಳಾಳರಲ್ಲಿ ಹೋಗಿ ಅಲ್ಲಿ ಕೂಡ ಇವರಿಗೆ ಸಾಯಿ, ಇಲ್ಲಿ ನಿಜವಾದಂಥ ಪೆರುಮಾಳ್ ಬಲ್ಲಾಳರು ಸಾಯಿ ಇವರನ್ನು ಕೊಲ್ಲಿಕ್ಕೆ ಕಾರಣನೇ ಬಿಲ್ಲವ ಅವನಾಗಿರ್ತಕ್ಕಂಥ ಚಂದುಗಿಡಿ. ಅದೇ ಚಂದುಗಿಡಿಯ ಬುದ್ಧಿಯನ್ನು ಇಲ್ಲಿ ಇವರು ಅವರ ಚರಿತ್ರೆಯನ್ನು ನಾಶ ಮಾಡಲಿಕ್ಕೆ ಹೊರಟಿದ್ದಾರಲ್ಲ, ಅದು ನನಗೆ ಬೇಸರ ಅಷ್ಟೇ. ಇದೀಗ ನಾವು ಹೇಳ್ತೇವೆ, ಆದರೆ ಈ ಪ್ರಶ್ನೆ ಇಷ್ಟೇ ಏನಾಗಿದೆ ಅಂತ ಹೇಳಿದ್ರೆ, ಇಡೀ ತೊಂದರೆ ಆಗಿರುವಂಥದ್ದು ನಮ್ಮ ಬಿಲ್ಲವರಿಗೆ ಒಂದು ರೀತಿಯ ಎಂಥದ್ದು ಮಾರ್ಕೆಟಿಂಗ್ ಮಾಡಿದರು. ಇದು ಮೂಲಸ್ಥಾನ, ಜನ್ಮಸ್ಥಾನ ಮಾರ್ಕೆಟ್ ಮಾಡಿ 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 ಅವರ ಎಲ್ಲ ಆಗಿ ಈಗ ದಿವಾಳಿ, ಅದು ಇದನ್ನು ಪರಿಸ್ಥಿತಿ ಇಲ್ಲ, ಅಲ್ಲಿ ಜಾಗವಿಲ್ಲ ಅವರಿಗೆ. ಇದು ಏನಾಗಿದೆ ನಿಮ್ಗೆ ಗೊತ್ತು ನೋಡಿ, ರಾಮಾಯಣದಲ್ಲಿ ಸೀತೆಯನ್ನು ಅಪಹರಣ ಮಾಡಲಿಕ್ಕೆ ರಾವಣ ಸನ್ಯಾಸ ರೂಪ ಹಿಡ್ಕೊಂಡು ಬಂದ. ಮಾರೀಚ ಜಿಂಕೆಯ ರೂಪದಲ್ಲಿ ಸ್ವರ್ಣ ಬಂದು ಸೀತೆಯನ್ನು ಎಳಿಬೇಕಲ್ಲ, ಕೊಂಡೋಗ್ಬೇಕಲ್ಲ, ಅದಕ್ಕೆ ಅವರ ರೂಪ ಮಾಡಿದೆ. ಇದು ಹಾಗೆ ಆಗಿದೆ. ಈ ನಮ್ಮ ಸೀತೆ ಆಗಿದ್ದರು ಬಿಲ್ಲವರು, ಸತ್ಯ ನಂಬುದೇ ಅವರು, ಅವರು ಯಾವುದು ಇದಿಲ್ಲ. ಇವರು ಈ ಒಂದು ರೂಪದಲ್ಲಿ ಬಂದರು, ಕೋಟಿ ಜನರ ಮೂಲಸ್ಥಾನ ಜನ್ಮಸ್ಥಾನ ಅಂತ ಹೇಳ್ಕೊಂಡು ಅವರ ಮನಸ್ಸನ್ನೆಲ್ಲ ಸೆಳೆದು ಈ ಅಪಹರಣ ಮಾಡಿಕೊಂಡಾಗ ಹೋಗಿದ್ದಾರೆ. ಆದರೆ ಸೀತೆ ಯಾವತ್ತೂ ಪಾವಿತ್ರ್ಯ ಆಗಿಲ್ಲ. ಇವತ್ತು ಯಾರು ಏನಾಯಿತು ನಿಮ್ಗೆ ಗೊತ್ತಿದೆ, ಇದು ಆ ಪರಿಸ್ಥಿತಿ ಆಗುತ್ತೆ. ಈಗ ನಮ್ಮ ಬಿಲ್ಲವರು ಖಂಡಿತ ಹೆಚ್ಚಿಕೊಳ್ತಾರೆ. ನಾವು ಮಾಡಿದ್ದು ತಪ್ಪುಂತಾಗಿದೆ ಅವರಿಗೆ. ಎಷ್ಟೋ ಜನ ನಮಗೆ ಫೋನ್ ಮಾಡ್ತಾ ಇದ್ದಾರೆ, ಬಂಟ್ವಾಡ್ರೆ ನಮಗೆ ಈಗ ಅರ್ಥ ಆಗಿದೆ, ನಾವು ನೀವು ಹೇಳಿದ ನಂತರ ಜಾಗಕ್ಕೆ ಹೋದೆವು, ನೋಡುವಾಗ ಸತ್ಯ ಇದೆ. ಅಲ್ಲಿ ಗೆಜ್ಜೆಗಿರಿಯಲ್ಲಿ ಯಾವ ಕುರುಹುಗಳಿಲ್ಲ, ಒಂದೇ ಒಂದು ಕುರು ನೀವು ತೋರಿಸಿದರೆ ನಾನು ಇದಕ್ಕೆ ರಾಜೀನಾಮೆ ಕೊಡ್ತೇನೆ. ನೋಡೋರು ಕೊಡಲಿ. ಅವರು ಒಂದೇ ಒಂದು ಕುರುಗಳನ್ನು ಗೆಜ್ಜೆಗಿರಿ ನಂದ ಒಂದು ಕುರು ಕೊಟ್ಟರೆ, ಮತ್ತೆ ಯಾವುದೇ ಪುಸ್ತಕದಲ್ಲಿ ಗೆಜ್ಜೆಗಿರಿ ನಂದನ ಬಿತ್ತಲಿದೆ ತೋರಿಸಿದ್ರೆ, ಈಗ ನೀವು ಒಂದು ಬರೆದ ಪುಸ್ತಕದಲ್ಲಿ ಗೆಜ್ಜೆಗಿರಿ ಬರೀಬೋದು. 1900 ಸ್ವಾತಂತ್ರ್ಯ ಪೂರ್ವದಲ್ಲಿ ಬರೆದಂಥ ಯಾವ ಪುಸ್ತಕ ಬೇಕಾ ತಗೊಳ್ಳಿ, ತೋರಿಸಿ. ಅದಕ್ಕೆ ಬಿತ್ತಿಲು ಅಂತಲೇ ಹೆಸರು ಇರೋದು, ಬಿತ್ತಿಲು. ನಂದನ ಹಿತ್ತಲು ಯಾವುದಕ್ಕೆ ಗೊತ್ತಾ? ಪೆರುಮಾಳ ಬಲ್ಲಾಳರ ಎರಡು ಹೆಂಡತಿಯರಿಗೆ ತೋಟ ಮಾಡಿದಂತ ಅಲ್ಲಿದೆ PADUMALE, ಅದಕ್ಕೆ ನಂದನ ಹಿತ್ತಲು ಅಂತ ಇರೋದು. ಅದು PADUMALEಯಲ್ಲಿ ಇರೋದು, ಅಲ್ಲಿ ಅಲ್ಲ, ಅದು ಅರಮನೆ ಪಕ್ಕದಲ್ಲಿ. ಅದಕ್ಕೆ ನಂದನ ಬಿತ್ತಲು ಅಂತ ಹೇಳೋದು ಅಲ್ಲಿ. ಪಂಜಮಂಗೇಶ್ವರ ಪುಸ್ತಕ ಓದಿ ಗೊತ್ತಾಗುತ್ತೆ. ನಾವು ನಮಗೆ ಸುಳ್ಳು ಹೇಳಿ ಏನಾಗಬೇಕು, ನಮ್ಗೆ ಏನಾಗಬೇಕಾಗಿಲ್ಲ. ಒಂದು ಗೆಜ್ಜೆಗಿರಿ ಅನ್ನೋ ಹೆಸರು ಹಾಕಿದಾರಲ್ಲ, ಅದು ಕೋಟಿ ಚೆನ್ನಯರ ಚರಿತ್ರೆ ಯಾವ ಪುಟಗಳಲ್ಲಿ ಇಲ್ಲ ಅದಕ್ಕೆ ಹೆಸರು, ಆ ಹೆಸರು ಒಂದು. ಎರಡನೇದು, ಅದು ಮೂಲ ಸ್ಥಾನ ಅಲ್ಲ. ನಿಮ್ಗೆ ಹೇಳಿದ್ದೇನೆ, ಹುಟ್ಟಿದ್ದು ದೇವಿ ಬೈದೇದಿ ಅಂದರೆ ಸ್ವರ್ಣಕೇತಗೆ, ಹುಟ್ಟಿದ್ದು ಕೂವೆ ತೋಟದಲ್ಲಿ. ಅದು ಮೂಲ ಸ್ಥಾನ ಅದೇ ಆಗಬೇಕು ಹೊರತು ಇಲ್ಲಿ ಬೇರೆ ಎಲ್ಲಿಯೂ ಆಗುವುದಿಲ್ಲ ಅದು. ಯಾಕಂದ್ರೆ ನಾನು ಹುಟ್ಟಿದ್ದು ಬಂಟ್ವಾಳ ತಾಲೂಕಿನ ಅಮಟಾಡಿ ಗ್ರಾಮದ ಕಾಯರ್ಮಾರ್ ಎಂಬಲ್ಲಿ. ನನಗೆ ಈಗ 69 ವರ್ಷ ಆಯಿತು ನನ್ನ ಹುಟ್ಟಿದದು. ಆದರೆ ನನ್ನ ಮೂಲ ಸ್ಥಾನ ನನ್ನ ತಾಯಿಯ ತಾಯಿಯ ತಾಯಿ ಹುಟ್ಟಿದ್ದು ಬಂಟ್ವಾಳ ತಾಲೂಕಿನ ಶಂಬೂರಿನ ಬಾವ ಅಂತಿದೆ, ಶಂಬೂರು ಬಾವ. ಅಲ್ಲಿ ಇವತ್ತಿಗೂ ನಾನು ಅಲ್ಲಿ ವರ್ಷಕ್ಕೆ 2 ಸಲ ಹೋಗ್ತೇನೆ. ಒಂದು ನಾಗ ದೇವರ ಕೆಲಸಕ್ಕೆ, ಮತ್ತೊಂದು ದೈವದ ಕೆಲಸಕ್ಕೆ. ವರ್ಷ ಮಾರ್ಚ್ 20ಕ್ಕೆ ಅಲ್ಲಿ ಹೋಗ್ತೇನೆ, ಮತ್ತು ಸುಬ್ರಹ್ಮಣ್ಯ ಷಷ್ಠಿಯ ಮೊದಲ ದಿವಸದ ಪಂಚಮಿ ದಿವಸ ಅಲ್ಲಿ ಹೋಗ್ತೇನೆ. ಅದು ನನ್ನ ಹಿರಿಯವರ ಮೂಲ ಸ್ಥಾನ. ನಾನು ಇಲ್ಲೇ ಇದ್ದೇನೆ ಅಂತೇಳಿ 69 ವರ್ಷದಲ್ಲಿ ಬಂಟ್ವಾಳದಲ್ಲಿ ಇದ್ದರೆ ಅದು ಮೂಲಸ್ಥಾನ ಆಗುವುದಿಲ್ಲ. ಹಾಗೆಯೇ ಕೋಟಿ ಚೆನ್ನಯರ ತಾಯಿ ಹುಟ್ಟಿದ, ಅದು ತಾಯಿ ಅದು ಮೊಟ್ಟೆಯಲ್ಲಿ ಸಿಕ್ಕಿದ್ದು ಹೇಳ್ತಾರೆ, ಅದು ಹುಟ್ಟಿದ ಅಲ್ಲಿ ಅಲ್ವಾ, ಕುವೆ ತೋಟದಲ್ಲೇ ಹುಟ್ಟಿದ್ದು, ಪೆಜತ್ತಿನಾರರ ಮನೆಯಲ್ಲಿ ಹುಟ್ಟಿದ್ದು, ಓಪತಿ ದಂಪತಿಯ ಮನೆಯಲ್ಲೇ ಹುಟ್ಟಿದ್ದು ಹೊರತು ಬೇರೆ ಎಲ್ಲಿ ಹುಟ್ಟಿಲ್ಲ. ಅಲ್ಲಿಂದ 11 ವರ್ಷ ಆಗುವಾಗ ಅವರಿಗೆ ಆ ಒಂದು ಋತುಮತಿ ಆಗುವ ಮೊದಲು ಮದುವೆ ಆಗದಿದ್ದರೆ ಕಾಡಿಗೆ ಬಿಡಬೇಕು ಅನ್ನುವಂಥ ಅದು ಹೋಯ್ತು ಅಷ್ಟೇ. ಆದರೆ ಮೂಲ ಅದೇ ಅಲ್ವಾ, that is the question ಅಷ್ಟೇ ಬಿಡ್ತು, ಬೇರೆ ಯಾವುದು ನಮ್ಮದಿಲ್ಲ. ಮೂಲ ಸ್ಥಾನ ಇರಲಿ, ಅಲ್ಲೇ ಇರಬೇಕು, ಅದು ಜನ್ಮಸ್ಥಾನ ಇಲ್ಲೇ ಇರಬೇಕು. ಬೇರೆ ಏನು ಎಲ್ಲಿ ಏನು ಮಾಡಿದ್ರು ನಮ್ಮದೇ ಅಬ್ಜೆಕ್ಷನ್ ಇಲ್ಲ. ಎಲ್ಲಿ ಹಾಂ ನೋಡಿ, ಯಾರು ಅಲ್ಲಿ ಅಲ್ಲಿ ಇರುವಂಥವರು ನೋಡಿ, ಸಾಯನ ವೈದ್ಯನ ಜಾಗ ಅಂತ ಹೇಳ್ತಾರೆ ಅಲ್ಲಿ ಅಲ್ವಾ. ನಿಮ್ಮ ನಿಮ್ಮ ಅನುಭವಕ್ಕೆ ಸಾಯನ ವೈದ್ಯನ ಹೆಂಡತಿ ಹೆಸರು ಸೋಮಕ್ಕು, ಅವರಿಗೆ ಮಕ್ಕಳಿಲ್ಲ ಅಲ್ವಾ? ಏನು ಬರೀದೆಯಾ ಕಡೆ? ಸೋಮಕ್ಕು ಅವರಿಗೆ ಮಕ್ಕಳಿಲ್ಲ, ಮಕ್ಕಳಿಲ್ಲ. ಸೆಕೆಂಡ್, ಕೋಟಿ ಚೆನ್ನರಿಗೆ ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ಅಲ್ಲಿ ಅದು ಮುಗಿತ ಸಂತಾನ. ಸಾಯನ ವೈದ್ಯನ ತಂಗಿಯೊಬ್ಬಳಿದ್ದಲು ದೇವಿ ಬಜದಿ, ಅವಳಿಗೆ ಅವಳು ಮಗಳಿದ್ದಲು ಕಿನ್ನಿದಾರು, ಅದು ಪಂಜದಲ್ಲಿ ಅವರ ಮನೆ ಇತ್ತು, ಅವರಿಗೂ ಮಕ್ಕಳಾಗಿಲ್ಲ. ಹಾಗಿದ ಮೇಲೆ ಅವರ ಸಂತಾನ ಯಾವುದಿಲ್ಲಲ್ಲ ನೋಡಿ. ಸುಮಾರು 160 ವರ್ಷಗಳ ಹಿಂದೆ, ಇದು ನಾನು ಜಸ್ಟ್ ನಿಮಗೆ ಹೇಳೋದು, ಅದರಲ್ಲಿ ಒಬ್ಬರು ಇದ್ದಾರೆ ಅಲ್ಲಿ, 70 ವರ್ಷದವರೆಗೆ ಅಲ್ಲಿದ್ದರು. ಯಾವುದಾರೆ ಐತಪ್ಪ ಪೂಜಾರಿ ಮತ್ತು ದುಗ್ಗಮ್ಮ ಅನ್ನುವಂಥದ್ದು ಆ ಈಗ ಇರುವಂಥ ಜಾಗದಲ್ಲಿದ್ದವರು. ಅವರಿಗೆ ಅಣ್ಣಪ್ಪ ಪೂಜಾರಿ, ಗಿರಿಜಾ, ದೇವಕಿ, ಸುಂದರಿ ಅನ್ನುವಂಥ ಮಕ್ಕಳಿದ್ದರು. ಅದರಲ್ಲಿ ಗಿರಿಜಾ ಅನ್ನುವರಿಗೆ ಒಬ್ಬರು ಶಿವ, ಮತ್ತೊಬ್ಬ ಮಹಾಬಲ, ಮತ್ತೊಬ್ಬ ಜತ್ತಪ್ಪ ಮತ್ತು ಕೃಷ್ಣಪ್ಪ, 4 ಜನ ಮಕ್ಕಳು. ಅದರಲ್ಲಿ ಮಹಾಬಲ ಅಂತ ಅನ್ನುವರು ಅಲ್ಲಿದ್ದಾರೆ. ಬೇಡ ಬೇಡ, ಅಲ್ಲೇ ಇರಲಿ ನಿಮ್ಮಲ್ಲಿ. ಮಹಾಬಲ ಅಂತ ಒಬ್ಬರು ಇದ್ದಾರೆ, ಅವರು ಅದು ಬಿಟ್ಟು ಹೋಗಿದ್ದಾರೆ. ಆ ಮನೆ ಅಲ್ಲಿ ಅದು ಸ್ವಲ್ಪ ಇದಾಯಿತು, ಅದು ಬಿಟ್ಟು ಹೋಗಿದ್ದಾರೆ. ಆ ನಂತರ ಬಂದವರು ಬೆಳ್ಳಿಪಾಡಿಯ ದೇರಣ್ಣ ಶೆಟ್ಟಿ ಮತ್ತು ಲಕ್ಷ್ಮಿ ದಂಪತಿಗಳು. ಅವರು ಒಕ್ಕಲಾಗಿ ಬಂದರು ಅಲ್ಲಿಗೆ, ಒಕ್ಕಲು ಬೆಳ್ಳಿಪಾಡಿದ್ರು ಒಕ್ಕಲಾಗಿ ಬಂದರು ಅಲ್ಲಿಗೆ. ಲಕ್ಷ್ಮಿ ಅನ್ನೋರು ಈಗಲಿದ್ದಾರೆ ಇಲ್ವಾ? ಇದ್ದಾರಲ್ಲ, ಮೈಂದಡ್ಕದಲ್ಲಿ ಲಕ್ಷ್ಮಿ ಅನ್ನುವ ಹೆಂಗಸು ಈಗಲೂ ಇದ್ದಾರೆ. ಮಾಪಾಲ ಅಂತ ಹೇಳ್ತಾರೆ, ಅಲ್ಲಿ ಈಗಲೂ ಇದ್ದಾರೆ. ಬೇಕಾದರೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ನಾನು. ಆ ನಂತರ ಅಲ್ಲಿ ಬಂದವರು ಮದನ ಪೂಜಾರಿ ಅಂತ. ಮದನ ಪೂಜಾರಿ ಅವರಿಗೆ 2 ಮಕ್ಕಳು, ಧೂಮ ಪೂಜಾರಿ ಮತ್ತು ನಾರಾಯಣ ಪೂಜಾರಿ ಅಂತ. ಅದ್ರಲ್ಲಿ ಧೂಮ ಪೂಜಾರಿಗೆ ಹೆಂಡತಿ ಲೀಲಾವತಿ, ಲೀಲಾವತಿಯ ಮಗ ಈಗ ಅಲ್ಲಿ ಶ್ರೀಧರ ಪೂಜಾರಿ ಇರೋದು. ಅವರು 74ನೇ ಇಸ್ವಿಯಲ್ಲಿ ಡಿಕ್ಲರೇಷನ್ ಬಂದು, ಅವರು ಬಂದು ಸುಮಾರು ಒಂದು 1960ರಲ್ಲಿ ಆ ಜಾಗ ಬಂದದ್ದು. 1060ರಲ್ಲಿ ಬಂದು ಅವರಿಗೆ ಡಿಕ್ಲರೇಷನ್ ಆ ಜಾಗ ಆಗಿದೆ, 3 ಎಕರೆ ಚಿಲ್ಲರೆ ಇದೆ. ಈಗ ಅಲ್ಲಿರೋದು ಶ್ರೀಧರ ಪೂಜಾರಿ. ಅವರು ಯಾವುದೇ ಸಂತತಿ ಅಲ್ಲ, ಅವರು ಸಾಯನ ಬೈದನ ಸಂಬಂಧ ಅಲ್ಲ. ಅವರು ಇದ್ದಾರೆ ಪಾಪ, ಒಳ್ಳೆಯವರು, ನಾನು ಇಲ್ಲ ಅಂತ ಹೇಳೋರು ಒಳ್ಳೆಯವರು. ಆದರೆ ಈ ಇಡೀ ಎಲ್ಲ ಈಗ ಅದಕ್ಕೆ ಆ ಜಾಗಕ್ಕೆ ಯಜಮಾನ ಯಾರು ಕೇಳಿದ್ರೆ ಲೀಲಾವತಿ, ಗೆಜ್ಜೆಗಿರಿ ನಂದನ ಮಿತ್ರನವರಲ್ಲ. ಅವರಿಗೆ ಅದರಲ್ಲಿ ನಿಜಕ್ಕೂ ಯಾವುದೇ ಇದೇ ಇಲ್ಲ, ಅದು ಅವರ ಜಾಗ. ಇವರಿಗೆ ನಾಳೆ ಅವನು ಇಂಜೆಕ್ಷನ್ ತಂದ್ರೆ ಏನು ಮಾಡಬೇಕು? ನಾಳೆ ಅವನು ಇಂಜೆಕ್ಷನ್ ತಂದು ಇವರ ಈಗ ಅವರಿಗೆ ಸ್ವಲ್ಪ ಜೋರು ಮಾಡ್ತಾ ಇದ್ದಾರೆ, ನೀವು ನನಗೆ ಕೊಡು ಕೊಡು ಕೊಡು, ಅವನೆಲ್ಲಿ ಹೋಗಬೇಕು? ಅವನು ಬೇಡಬೇಕಾದೆ ಮತ್ತೆ. ಈಗ ಶ್ರೀಧರ ಪೂಜೆ ಯಾಕೆ ಕೊಡೋದು ಗೊತ್ತುಂಟ? ಇದನ್ನು ಇವರೊಳಗೆ ಹಾಕಿಕೊಂಡು ಅವನನ್ನು ಅಲ್ಲಿಂದ ಓಡಿಸುವ ಪ್ರಶ್ನೆಯಲ್ಲಿ ಇವರಿದ್ದಾರೆ. ಅವನು ಕೊಡೋದಿಲ್ಲ ಇವರಿಗೆ ಈಗ. ಅದಕ್ಕೆ ಚಿತ್ತರಂಜನರಿಗೆ ಗೊತ್ತಾಯಿತು, ಇದು ನಾನು ನಾಳೆ ನಮ್ಮ ಸಮಾಜಕ್ಕೆ ಮುಖ ತೋರಿಸಲಿಕ್ಕೆ ಆಗುವುದಿಲ್ಲ. ಹಾಗೆ ಕೈ ಮುಗಿದು ಅವರು ರಾಜೀನಾಮೆ ಕೊಟ್ಟು ಈವರೆಗೆ ಬಂದಿದ್ದಾರೆ. ಗೊತ್ತಾ ನಿಮಗೆ ಇದು? ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ಇದು ಸಂಪೂರ್ಣ ಒಂದು ಸಮಾಜಕ್ಕೆ ಮೋಸ ಮಾಡಿದವರು. ಅಂದರೆ ಚಂದುಗಿಡಿಯ ಬುದ್ಧಿಯನ್ನು ಇಲ್ಲಿ ಪ್ರಯೋಗ ಮಾಡಿದ್ದಾರೆ. ಕೋಟಿ ಚೆನ್ನಯರ ಬುದ್ಧಿ ಪ್ರಯೋಗ ಮಾಡ್ತಿದ್ರೆ ಇದಾಗ್ತಿರ್ಲಿಲ್ಲ. ಚಂದುಗುಡಿಯ ಬುದ್ಧಿಯನ್ನು ಪ್ರಯೋಗ ಮಾಡಿದರ ಪರಿಣಾಮವಾಗಿ ಇವತ್ತು ಇಂಥ ಒಂದು ಗೊಂದಲ ಆಗಿದೆ. ಅದಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಅದಕ್ಕೆ ಸತ್ಯ ನೀವು ಹೇಳಿದ ಕಾರಣ ನಾನು ಇವತ್ತು ಇಲ್ಲ, ನಾನು ಹೇಳ್ತಿರ್ಲಿಲ್ಲ, ಗೆಜ್ಜೆಗೆ ಸುದ್ದಿ ತೆಗಿತಿರ್ಲಿಲ್ಲ. ಅವರು ಶುರು ಮಾಡಿದ್ದು. ಅಂದರೆ ಕೋಟಿ ಚೆನ್ನಯರು ಅವರು ಪವರ್ಫುಲ್ಲು. ಇದು ಕೋಟಿ ಚೆನ್ನಯರೇ ಮಾಡಿಸಿದ್ದು. ಈಗ ನಾನಲ್ಲ ಸತ್ಯ ಹೇಳಿದ್ದೇನೆ. ಈಗ ನಾನು ಕೋಟಿ ಚೆನ್ನಯರೇ, ಯಾಕಂದರೆ ನನ್ನ ಹೆಸರನ್ನು ಈ ರೀತಿ ಇವರು ಮಾಡ್ತಾ ಇದ್ರೆ ಇವರು ಅಲ್ಲಿರುವುದು ಯೋಗ್ಯರಲ್ಲ ಅಂತ ಇಟ್ಕೊಂಡು ಇದೆಲ್ಲ ಸ್ಟಾರ್ಟ್ ಆಗಿದೆ. ಈಗ ನೋಡಿ, ನಾನು ಇದ್ದದಲ್ಲೇ ಹೇಳಿದ್ದೀನಿ. ಈಗ ಅವ್ರು ಹೇಳಿದ್ರು ನಮ್ಮ ಗಿರಿಧರರು, ನಾನು ಭಾಳ ಪ್ರಯತ್ನ ಮಾಡಿದ್ದೇನೆ, ಜಯಸುವರ್ಣರಿಗೆ ಹೇಳಿದ್ದೀನಿ, ಸಂಬಂಧಪಟ್ಟ ಹೇಳಿದ್ದೀನಿ, ಎಲ್ಲರೂ ನೋಡಿದರು. ಆದರೆ ಕಡೆಗೆ ಹೇಳಿದ್ರು ಅವಲಾಡು ಮೂಲಾಡು ಅವಲಾಡು ಮೂಲಾಡು ಎಡ್ಡೆತ್ತ ಅಂತ ಹೇಳಿದರು. ನಾನೇನು ಮಾಡೋದು? ಇದು ಅವನು ಅಪ್ಪ ಇವನು ಅಪ್ಪ, ಅವನು ಅಮ್ಮ ಇವನಮ್ಮ ಅಂತ ಹೇಳಿದ್ರೆ ನಾನು ಅಪ್ಪ ಯಾವ ಅಪ್ಪನ ಅಂತ ತಗೊಳ್ಳೋದು ನಾನು? ಇದು ಪ್ರಶ್ನೆ. ಅದಾಗಬಾರದು. ಅಪ್ಪ ಒಬ್ಬನೇ, ತಾಯಿ ಒಬ್ಬಳೇ. ಅದು ನೀನು ಅಪ್ಪ ಅಂತ ಒಪ್ಕೋ, ಇದನ್ನು ಅಪ್ಪ ಅಪ್ಪ ಒಬ್ಬಳೆ, ಅದು ನನ್ನಿಂದ ಆಗ್ತದಾ? ಅದಾಗೋದಿಲ್ಲ. ಅದು ಪ್ರಶ್ನೆ ಈಗ. ಎಸ್.